ಕೈಯಿಂದ ಎಲ್ಲ ಕಿತ್ತು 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 ಎಲ್ಲ ಎತ್ತಿಕೊಂಬಿಟ್ರು. ಅಮ್ಮ ಬಂದಿದ್ದಾರೆ, ಮಾಮೂಲಿ ಗೊತ್ತಲ್ಲ, ಎಲ್ಲ ತಂದಿದ್ದಾರೆ. ತೋರ್ಸೋಣ ಅಂದರೆ ಬೇಡ ತಾಯಿ ಕೊಡಿಲಿ ಅಂದ್ಬಿಟ್ಟು ಎಲ್ಲ ಕಿತ್ಕೊಂಬಿಟ್ರು. ಒಂದು ಐಟಮ್ ಮಾತ್ರ ಗಲಾಟೆ ಮಾಡಿ ಇಟ್ಕೊಂಡಿದ್ದೀನಿ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ಕಮ್ಮಿ ಆಗಿದ್ದೀನಿ, ಒಂಚೂರು ಹುಷಾರಿಲ್ದಿರೋ ಥರ, ಆ ಥರ ಫೀಲು. ಮೊಬೈಲ್ ನೋಡೋಕ್ಕಾಗಲ್ಲ ಆ ರೀತಿ.
ಸುಮ್ಮನೆ ಕೊಟ್ಟು ತಿನ್ನಾರ್ದೆ ಯಾವ ಇದು ಮಾಡ್ತಾ ಇದೆ ಕತೆ.
ಮೊಬೈಲು ಸ್ವಲ್ಪ ನೋಡೋಕ್ಕಾಗ್ತಾ ಇಲ್ಲ. ಟಿ ಟಿ ವಿ ಪರವಾಗಿಲ್ಲ ನೋಡ್ತೀನಿ, ಮೊಬೈಲ್ ನೋಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ವೀಕ್ ಆಗಿದ್ದೀನಿ, ಅದಕ್ಕೆ ಯಾರ ವಿಡಿಯೋನೂ ನೋಡೋಕ್ಕಾಗಿಲ್ಲ, ಯಾರ ವಿಡಿಯೋಗೂ ಲೈಕು ಕಮೆಂಟ್ ಮಾಡೋಕ್ಕಾಗಿಲ್ಲ. ನಿನ್ನೆ ಅಂತೂ ಪೂರ್ತಿ ಮೊಬೈಲ್ ಮುಟ್ಟೇ ಇಲ್ಲ ನಾನು, ಆ ರೀತಿ ಪರಿಸ್ಥಿತಿ. ಅಮ್ಮ ಅದಕ್ಕೆ ನಾನು ಸ್ವಲ್ಪ ತಲೆ ಸುತ್ತಾ ಇದೆ ಅಂತ ಹೇಳಿದ್ದೆ ಅಮ್ಮನಿಗೆ. ಅದಕ್ಕೆ ಅಮ್ಮ ಬಂದವ್ರೆ, ಏನಕ್ಕೆ ಏನಾಯಿತು ಎತ್ತಾಯಿತು ಅಂತ ಕೇಳೋಕ್ಕೆ. ಸ್ವಲ್ಪ ಲೈಟಾಗಿ ತಲೆ ಸುತ್ತಂಗಾಯಿತು, ಅದರಿಂದಾಗಿ ಅಷ್ಟೆ. ಹಾಂ, ಒಂದು ನಿಮಿಷ ಇರಿ, ಏನು ತಂದಿದ್ದಾರೆ ನೋಡಿ ತೋರಿಸ್ತೀನಿ. ನೋಡಿ, ಇದು ಫುಲ್ ಸ್ಟ್ರೈನ್ ಆಗ್ತಿದೆ, ಫುಲ್ ಕೈಯೆಲ್ಲ ಸ್ಟ್ರೈನ್, ಹಿಡ್ಕೊಳ್ಳೋ ಶಕ್ತಿ ಇಲ್ಲ, ಶಕ್ತಿ ಹೊರಟೋಗ್ಬಿಟ್ಟೈತೆ ಮೊದಲು ಥರ.
ಮುದ್ದೆ ಕಟ್ಟಬೇಕು.
ಇನ್ನೊಂದು ಒಂದೆರಡು ದಿನ ಸರಿ ಹೋಗ್ಬಿಡ್ತೀನಿ, ಬೇಗ ಸರಿ ಹೋಗ್ಬಿಡ್ತೀನಿ ಸರಿ, ಓಕೆನಾ? ನೋಡಿ, ಶಕ್ತಿ ಇಲ್ದೇ ಡೌನ್ ಮಾಡಿದ್ದಾಯಿತು. ನೋಡಿ, ಅಮ್ಮ ಊರಿಂದ ಬಂದಿದ್ದಾರೆ, ಎಲ್ಲ ಎತ್ತಿಕ್ಬಿಟ್ರು.
ಹ್ಞೂ
ಏನನ್ನು ನೋಡಿ, ಅಲ್ಲಿ ಎಲ್ಲ ಅಲ್ಲಿ ಇಕ್ಬಿಟ್ಟವ್ರೆ, ಪ್ರತಿಯೊಂದು ಅಲ್ಲಿ ಇಕ್ಬಿಟ್ಟವ್ರೆ, ಆ ಫ್ರಿಜ್ಜಲ್ಲಿ ಇಕ್ಬಿಟ್ಟವ್ರೆ. ಹಾಗೆ ಟಂಟಣಾಣ್. ಇದು ಏನು ಅಂತ ಯಾರಾದರೂ ಗೆಸ್ ಮಾಡ್ತೀರಾ? ಗೆಸ್ ಮಾಡೋಕ್ಕೆ ಮಾಡಬಹುದು. ನೋಡಿ, ಪೊಂಗಲ್ ಥರ ಕಾಣಿಸುತ್ತೆ, ಆದರೆ ಅದು ಪೊಂಗಲಲ್ಲ, ಆಯಿತಾ? ಏನು ಅಂದರೆ ನನ್ನ ಫೇವ್ರೇಟು ಇದು, ನನ್ನ ಫೇವ್ರೇಟ್ ಬಂದು Ginnu, Ginnu ಅಂತಾರೆ ಇದನ್ನು.
ತಟ್ಟೆಗೆ ಹಾಕು, ತಟ್ಟೆಗೆ ಹಾಕು. ಹಸುದು ಹಾಲು.
ಆಮೇಲೆ ಈ ಸೌಟಿನ ಬಗ್ಗೆ ನಾನು ಮಾತಾಡಬೇಕು ಅಂತ ನಾನು ತುಂಬ ಆಸೆ ಪಟ್ಟಿದ್ದೆ. ಈ ಸೌಟು ಜಮಾನದ್ದು, ನಮ್ಮ ನಮ್ಮಮ್ಮ ಸಂಸಾರ ಮಾಡ್ತಾ ಇದ್ದಿದ್ದು ಕಾಲದ್ದು. ಏ ಇದನ್ನೆಲ್ಲ ಯಾಕೆ ಇಟ್ಕೊತೀಯ ನೀನು, ಬೇರೆ ಕಡೆ ಇದು ಕೊಟ್ಬಿಡು, ಏನೋ ಒಂದು ಸಮಥಿಂಗ್ ಹೇಳಿದರು. ಏ ಅದೆಲ್ಲ ನೆನಪಿಗೆ ಬೇಕು ಅಂದ್ಬಿಟ್ಟು ನಾನು ತೊಗೊಂಡಿದ್ದೀನಿ.
ಆಗಿನ ಕಾಲದಲ್ಲಿ ಸಿಲ್ವರ್ದವೆ.
ಇದೇನಿಲ್ಲ, ಇದೇನಿಲ್ಲ ಅಂದರೂ ಎಷ್ಟು ವರ್ಷದ ಸೌಟಮ್ಮ? ಯಾವಾಗ ತೊಗೊಂಡಿದ್ದು, ಹೆಂಗೆ ತೊಗೊಂಡಿದ್ದು?
ನಲ್ ನಲ್ವತ್ತು ವರ್ಷ, ಐವತ್ತು ವರ್ಷದ್ದು ಇದು, ಐವತ್ತು ವರ್ಷ, ಹ್ಞೂ ಐವತ್ತು ವರ್ಷದ್ದು.
ಐವ ಆ ಎಷ್ಟು? ಐವತ್ತು ವರ್ಷದ್ದಾ?
ಆವಾಗೆಲ್ಲ ಸಿಲ್ವರ್ದವೆ ಸೋಟು, ಸಿಲ್ವರವೆ, ಅನ್ನದ ಕೈಯು ಸಿಲ್ವರ್ದವೆ.
ಹಾಂ, ಸೌಟು ಇತ್ತು ಇದರಲ್ಲಿ, ಅನ್ನ ಸಾರ್ದು ಸೌಟಿತ್ತು. ಅದು ಸೌದೋಗಿ ಏನೋ ಆಯಿತು ಅನ್ಸುತ್ತಲ್ಲ.
ಎಲ್ಲ ಸಿಲ್ವರ್ದವೆ. ಈಗಲೇ ಇವಾಗಲೇ ಸಿಲು ಇದು ಬಂದಿರೋದು.
ತೋರ್ಸಮ್ಮ ಸೌಟು, ಸೌಟು ತೋರ್ಸಮ್ಮ.
ಹಾಂ,
ಹ್ಞೂ ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಅಮ್ಮ ನಗ್ತಾರೆ, ನೋಡು ನೀನು ಏನು ನಿನ್ನ ಕತೆ ಅಂದ್ಬಿಟ್ಟು ನಗ್ತಾರೆ. ಸಾಕು ಅಮ್ಮ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಇದನ್ನು ನಮ್ಮ ಊರಲ್ಲಿ ಆ ಅಜ್ಜಿ ಇದ್ದಾರಲ್ಲ, ಅವ್ವ ಇದ್ದಾರಲ್ಲ, ನಮ್ಮ ಅಮ್ಮನ ಅಮ್ಮ ಇದ್ದಾರಲ್ಲ, ಅವ್ರು ಹೇಗೆ ಮಾಡ್ತಾರೆ ಅಂದರೆ ಇದೇ ರೀತಿ ಮಾಡಿಬಿಟ್ಟು ಮುದ್ದೆ ಕಟ್ತಾರೆ. ಒಂದೊಂದು ಉಂಡೆ ಕೈ ಕೊಟ್ಬಿಡೋರು, ತಿನ್ಕೊಳ್ರಿ ಅಂತ ಕೈ ಕೊಟ್ಬಿಡೋರು. ಉಂಡೆ ಉಂಡೆ ಕಟ್ಟೋರು, ಬಾಳೆ ಎಲೆಗೆ ಹಾಕಿ ಮಡಗೋರು, ಹಂಗೆ ಉಂಡೆ ಕಟ್ತಾರೆ. ಪೊಂಗಲ್ಲು ಪ ಇದು ಪೊಂಗಲ್ ಟೈಪಲ್ಲಿ ಮಾಡೋದು. ಅಮ್ಮ ಒಂದು ನಿಮಿಷ ಬಾಯಿಲಿ ಕುತ್ಕೋ, ಇಲ್ಲಿ ಕುತ್ಕೊಂಡ್ರು.
ಯಮ್ಮ
ಇದು ಇದನ್ನು ಹೆಂಗೆ ಮಾಡೋದು ಹೇಳಮ್ಮ?
ಏನ
ಪೊಂಗ್ ಇದು ಹಿಂಗೆ ಹಿಂಗೆ ಉಂಡೆ ಹೆಂಗೆ ಅಂದರೆ ಅಮ್ಮ ಉಂಡೆ ಕಟ್ತಾರೆ ನೋಡಿ ಚೆನ್ನಾಗಿ.
ಅಯ್ಯೋ, ಬಿಸಿಲೇ ಕಟ್ಟಬೇಕಾಗಿತ್ತು ಕಣೆ.
ನೋಡಿ ಕೈ ತೊಳ್ಕೊ, ಬಿಸಿಯಲ್ಲಿ ಕಟ್ಟಬೇಕಾಯ್ತು, ಕಟ್ಟೋಕ್ಕಾಗಿಲ್ಲ, ಹಂಗೆ ಸುಮ್ಮನೆ ಬಾಕ್ಸ್ಗೆ ಹಾಕೊಂಡು ತೊಗೊಂಬಂದವ್ರೆ.
ಬಿಸಿಲು ಕಟ್ಟಬೇಕು,
ಹ್ಞೂ ಆ ರೀತಿ.
ಬಿಸಿಲು ಕಟ್ಟಿದ್ರೆ ಅನ್ನ ಇದಾಗೋದು,
ಹ್ಞೂ ಆ ರೀತಿ ಬಿಸಿ ಬಿಸಿಯಲ್ಲಿ ಮುದ್ದೆ ಕಟ್ತಾರೆ.
ಆರೋಗುತ್ತದೆ. ಥರ
ಈ ಥರ ಮುದ್ದೆ ಕಟ್ಟಿ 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 ಒಂದೊಂದು ಕೈ ಕೊಟ್ಬಿಡೋರು, ತಿನ್ನಿರಿ ತೋಗ್ರಿ ತಿನ್ಕೋಗ್ರಿ ಆಚೆಗೆ ಹೋಗ್ರಿ ಅಂದ್ಬಿಡೋರು.
ಕಟ್ಟಿ ಕಟ್ಟಿ ಒಂದೊಂದಿಗೆ ಒಬ್ಬೊಬ್ರಿಗೂ ಒಂದೊಂದು ಕೊಡೋದು. ಕಟ್ಲಾ?
ಆ ರೀತಿ ಕಟ್ಟಮ್ಮ.
ಬಿಸಿಲು ಕಟ್ಟಿದ್ರೆ ಇದಾಯ್ತದೆ.
ಹೌದು.
ನಾನು ಅಲ್ಲಿಂದ ತಂದನಲ್ವಾ, ಹಾಲು ಕೊಟ್ಟರು, ಗಿಣ್ಣಾಲು
ಹ್ಞೂ ಹಾಂ ಅಮ್ಮ ಹೆಂಗೆ ಮಾಡೋದಮ್ಮ ಗಿಣ್ಣಾಲು?
ಗಿಣ್ಣಾಲು ನಾನು ಒಂದು ಸ್ವಲ್ಪ ಅಕ್ಕಿ ಹುರ್ಕೊಂಡಿದ್ದೆ, ಹುರಿದೆ, ಹಾಲು ಒಲೆ ಮೇಲೆ ಇಕ್ಕಿದೆ,
ಹಾಂ, ಅಕ್ಕಿ ಹುರ್ದಾ? ಓಕೆ. ಹಾಲು ಒಲೆ ಮೇಲೆ ಇಟ್ಟೆ.
ಚೆನ್ನಾಗಿ ಕಾಯ್ತಾಯಿತ್ತು.
ಹ್ಞೂ
ಅಕ್ಕಿ ತೊಳ್ದ, ಅದು ಹುರ್ದಿರೋ ಅಕ್ಕಿ ತೊಳ್ದು ಹಾಕ್ಬಿಟ್ಟು
ಹಾಂ
ಅಕ್ಕಿ ಸುರಿದೆ, ಬೆಲ್ಲ ಹೊಡೆದಾಕ್ದೆ, ತೆಂಗಿನಕಾಯಿ ಪುಡಿ ಹಾಕ್ದೆ, ಏಲಕ್ಕಿ ಹಾಕ್ದೆ,
ಹ್ಞೂ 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 ಹಾಲಿಗೆ.
ಹಾಂ ಏಲಕ್ಕಿ ಹಾಕಿ ಮಾಡಿದೆ.
ಹಾಂ ಹ್ಞೂ ಅನ್ನ ಅದರೊಳಗೆ ಹಾಕಿ ನೀರು ಮಿಕ್ಸ್ ಮೀ ನೀರು
ಹಾಂ, ನೀರೇ ಒಂದು ಚೊಂಬು ಊದೆ, ಹಾಲಿನ ಜೊತೆಗೆ ಸ್ವಲ್ಪ ಊದೆ ಹಾಲಿಗೆ, ಆ ಬರೀ ಹಾಲೆ.
ಹಾಂ ಹಾಲಿನ ಜೊತೆಗೆ ಒಂದು ಚೊಂಬು ನೀರು ಇದು ಒಂದು ಡೈರೆಕ್ಟಾಗಿ ಅಕ್ಕಿ ಹಾಕ್ತಾರಲ್ವಮ್ಮ, ಡೈರೆಕ್ಟಾಗಿ ಅಕ್ಕಿ ಹಾಕ್ಬಿಟ್ಟು ಹಾಲಲ್ಲೇ ಬೇಯಿಸ್ತಾರೆ.
ಹಾಂ ಹಾಂ ಹಾಲಲ್ಲೇ ಬೇಯಿಸಿ ಮಾಡು.
ತಳ ಹಿಡಿಬಾರ್ದು ಅಂದ್ಬಿಟ್ಟು ತಳ ಹಿಡಿಬಾರ್ದು ಅಂದ್ಬಿಟ್ಟು ಇದು ಮಾಡ್ತಾರೆ.
ಒಂಚೂರು ತಳ ಹಿಡಿದು ಆಮೇಲೆ ಗೋಡಂಬಿ ಗೋಡ ಗೋಡಂಬಿ ದ್ರಾಕ್ಷಿ ತುಪ್ಪ ಒಂದು ಸ್ವಲ್ಪ ಹಾಕಿ ಒಗ್ಗರಣೆ ಕೊಟ್ಟರೆ ಇದು ಚೆನ್ನಾಗಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅನ್ನಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಬೇಯ್ತಾರೋ ಅನ್ನಕ್ಕೆ ಚೆನ್ನಾಗಿ.
ಹ್ಞೂ ಹ್ಞೂ
ಅಷ್ಟೇ, ಇನ್ನೇನು ಇಲ್ಲ.
ಹ್ಞೂ
ಆಯ್ತು, ತಿನ್ನೋ ಈಗ. ಹಾಂ, ಸಾಕು ಇಷ್ಟೇ. ಹಾಂ.
ಹ್ಞೂ.
ನೋಡಿ, ಆ ರೀತಿ ಹಿಂಗೆ ಉಂಡೆ ಕಟ್ಟಿ ಬಾಳೆ ಎಲೆ ಎಲ್ಲ ಹಾಕಿ ಮಡಗೋರು. ಆಗಿನ ಕಾಲದಲ್ಲಿ ಬಾಳೆ ಎಲೆ ಎಲ್ಲ ಹಾಕಿ ಮಡಗೋರು.
ಹೋದವ್ರು ಹೋದವನು ಒಂದೊಂದು ಉಂಡೆ ಇಟ್ಕೊಂಡು.
ಹೋದೋರು ಹೋದೋರು ಹಂಗೆ.
ಏ ಹಾಂ ಓ
ಹೇಳಮ್ಮ, ನೀವು ಹೆಂಗಮ್ಮ, ಹೆಂಗೆ ಹೆಂಗೆ ನಿಮ್ಮದು ಹೇಳಮ್ಮ ಸ್ಟೋರಿ.
ಹಾಂ, ಅನ್ನ ಆಗಿದ್ದದ ಒಂದು ಎತ್ಕೊಂಡು ತಿಂದ, ಹೊಟ್ಟೆಗೆ ಹಾಕೊಂಡು, ಪ್ಲೇಟ್ಗೆ ಹಾಕೊಂಡು ಅಷ್ಟೆ.
ಹಾಂ ಹಾಂ ಹಾಂ.
ಸ್ಟೋರಿ ಆ ಸ್ಟೋರಿ ಎಲ್ಲ ಹೇಳ್ಕೊ ಕುತ್ಕೊಂಡ್ರೆ ಮಸ್ತಾಗದು.
ಅಮ್ಮನ ಆದರೂ ಹೇಳ್ಬೇಕು, ಚಂದ ಇದೆ. ಓಕೆ, ನೋಡಿ ನನ್ನ ಕೈ ಗುಂಡೆ ನೋಡಿ, ಹಾಲಲ್ಲಿ ಬೇಯಿಸೋದು ಅನ್ನೋದಕ್ಕೆ ನೋಡಿ ಎಲ್ಲ ಫುಲ್ ಹಾಲು, ಹಾಲೆಲ್ಲ ಹಂಗೆ ಕಾಣಿಸ್ತಾ ಇದೆ ಅಲ್ಲ, ಆ ರೀತಿ ಈ ರೀತಿ ಉಂಡೆ ತಗೊಳ್ಳಿ. ಗಿಣ್ಣು ಯಾರಿಗೆ ಬೇಕು, ಯಾರಿಗೆ ಇಷ್ಟಪಡ್ತೀರಾ ಗಿಣ್ಣು ತಗೊಳ್ಳಿ.
ಕಳಿಸ್ತೀನಿ,
ಹಾಂ ಆಯಿತು, ಕಳಿಸ್ತೀನಿ, ಇಲ್ಲಿಂದ ನಿಮಗೆ ಕಳಿಸ್ತೀನಿ.
ಇಲ್ಲಿಂದ ಕಳಿಸ್ತೀವಿ.
ಯಾರು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಿಸರ್ಗ ಕುಕ್ಕಿಂಗ್ ಚಾನಲ್ ಅವ್ರು ಕೇಳ್ತಾರೆ, ಮತ್ತು ಆಶಾರಾಣಿಯವರು ಕೇಳ್ತಾರೆ, ಆಮೇಲೆ ನಮ್ಮ ಪುಷ್ಪ ಕೇಳ್ತಾಳೆ. ಅವರು ಮೂರು ಜನ ಹಂಗೆ ಕೇಳ್ತಾರೆ, ಅಕ್ಕ ನನ್ನ ಬಿಟ್ಟು ತಿಂತಾ ಇದೀಯ ನೀನು ಅಂತ. ಆಶಾರಾಣಿಯವರು ಒಂದ್ಸಲಿ ಹಂಗೆ ಅಂದಿದ್ರು, ನನ್ನ ಬಿಟ್ಟು ಹೋಗಿದ್ದೀರಾ, ನನ್ನ ಬಿಟ್ಟು ತಿಂತಾ ಇದ್ದೀರಾ ಅಂತ. ನಿಸರ್ಗ ಕುಕ್ಕಿಂಗ್ ಚಾನಲ್ ಅವರಂತೂ ಮೆಸೇಜ್ಗೆ ನಾನು ಮಾಡಿದೆ ಮಾಡಿದ್ರೆ ಇದು ಮಾಡಿದ್ರೆ ನನ್ನ ಬಿಟ್ಟು ತಿಂತಾ ಇದೀಯ ನೀನು, ಸರಿ ಇಲ್ಲ ಅಂತ ಬೈತಾರೆ ನನಗೆ, ಗೊತ್ತಾ? ಹಂಗೆ. ತಗೊಳ್ಳಿ, ಆಯಿತಾ? ಮತ್ತು ನನ್ನ ಮುದ್ದು ಪ್ರಿಯನೂ ಕೇಳುತ್ತೆ, ಅಕ್ಕ ನನಗಿಲ್ವಾ ಅಂದ್ಬಿಟ್ಟು. ಅಯ್ಯೋ. ಮತ್ತು ಈ ಗಿಣ್ಣು ನಿಮಗೆ ಇಷ್ಟ ಆದಲ್ಲಿ, ಇಷ್ಟ ಇರೋರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ?